Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಶೂರ್ಪಣಖೆಯಿಂದ ರಾವಣನ ನಿಂದನೆ ಎಂಬ ಮೂವತ್ತ ಮೂರನೆಯ ಸರ್ಗಕ್ಕೆ ಸರ್ಗಕ್ಕೆ ಸ್ವಾಗತ. ತತಃ ಶೂರ್ಪಣಖಾದೀನಾ ರಾವಣಂ ಲೋಕರಾವಣಂ ಅಮಾತ್ಯ ಮಧ್ಯೆ ಸಂಕ್ರುದ್ಧ ಪರುಷಂ ವಾಕ್ಯಮಬ್ರವೀತ್. ವಿರೂಪಿತಳಾದುದರಿಂದ ಅತ್ಯಂತ ದೀನಳು, ಸೇಡನ್ನು ತೀರಿಸಿಕೊಳ್ಳಲು ಸಾಧ್ಯವಾಗದುದಕ್ಕಾಗಿ ಅತಿ ಕ್ರುದ್ಧಳು ಆಗಿದ್ದ ಶೂರ್ಪಣಖೆಯು ಮಗಳ ಮಧ್ಯದಲ್ಲಿದ್ದ ಲೋಕವನ್ನೇ ಆಕ್ರಂದನಗೊಳ್ಳುವಂತೆ ಮಾಡಲು ಸಮರ್ಥನಾದ ರಾವಣನಿಗೆ ಅತಿ ಕಠೋರವಾದ ಮಾತುಗಳನ್ನು ಹೇಳತೊಡಗಿದಳು. ಅಣ್ಣ, ನೀನು ಪ್ರಮತ್ತನಾಗಿರುವೆ, ಕಾಮೋಪಭೋಗಗಳಲ್ಲಿ ಸ್ವೇಚ್ಛೆಯಿಂದ ವರ್ತಿಸುತ್ತಿರುವೆ. ನಿನಗೆ ಹೇಳುವವರು ಕೇಳುವವರೇ ಇಲ್ಲವಾಗಿದೆ. ಘೋರವಾದ ಭಯವೀ ಘೋರವಾದ ಭಯವೀಗ ಸನ್ನಿಹಿತವಾಗಿದೆ. ರಾಜನಾಗಿರುವ ನೀನು ಈ ಮೊದಲೇ ಇದನ್ನು ತಿಳಿದುಕೊಳ್ಳಬೇಕಾಗಿತ್ತು, ಆದರೆ ನೀನು ತಿಳಿದುಕೊಂಡಿಲ್ಲ. ಸಕ್ತಂ ಗ್ರಾಮ್ಯೇಷು ಭೋಗೇಶು ಕಾಮವೃತ್ತಂ ಮಹೀಪತಿಂ ಲುಬ್ಧಂ ನ ಬಹುಮಾನ್ಯಂತೆ ಸ್ಮಶಾನಾಗ್ನಿಮಿವ ಪ್ರಜಾಹ. ಸ್ಮಶಾನದಲ್ಲಿರುವ ಅಗ್ನಿ ಜನರು ಯಾವ ಕಾರ್ಯಕ್ಕೂ ಬಳಸುವುದಿಲ್ಲ. ಹಾಗೆಯೇ ನಿದ್ರಾ ಮೈಥುನಾದಿ ಗ್ರಾಮ್ಯ ಭೋಗಗಳಲ್ಲಿಯೇ ಆಸಕ್ತನಾದ ಸ್ವೇಚ್ಛಾಚಾರಿಯಾದ ಲುಬ್ಧನಾದ ರಾಜನನ್ನು ಪ್ರಜೆಗಳು ಮಾನ್ಯ ಮಾಡುವುದಿಲ್ಲ. ಸ್ಥಯಂ ಕಾರ್ಯಾಣಿ ಯಃ ಕಾಲೇ ನಾನು ತಿಷ್ಠತಿ ಪಾರ್ಥಿವಃ ಸತು ವೈ ರಾ ಸತು ವೈ ಸಹರಾಜ್ಯೇನ ಚ ಕಾರ್ಯೈ ವಿನಶ್ಯತಿ. ಮಾಡಬೇಕಾದ ಕಾರ್ಯವನ್ನು ಯಾವ ರಾಜನು ಸಕಾಲದಲ್ಲಿ ತಾನಾಗಿಯೇ ಮಾಡುವುದಿಲ್ಲವೋ ಅವ ಅವನು ಅದರ ಪರಿಣಾಮವಾಗಿಯೇ ರಾಜ್ಯ ಕೋಶಾದಿಗಳೊಂದಿಗೆ ವಿನಾಶವನ್ನೇ ಹೊಂದುತ್ತಾನೆ. ಅಯುಕ್ತಚಾರಂ ದುರ್ದರ್ಶ ಅಯುಕ್ತಚಾರಂ ದುರ್ದರ್ಶಮಸ್ವಾಧೀನಂ ವರ್ಜಯಂತಿ ನರಾ ದೂರಾನ್ ನದೀಪ ದೀಪಂಕಮಿವ ದ್ವೀಪಾಹ ನ ವರ್ಜಯಂತಿ ನರಾದೂರಾನ್ ನದೀಪಂಕಮಿವ ದ್ವೀಪಾಹ. ಆನೆಗಳು ಕೆಸರಿನಿಂದ ಬಹಳ ದೂರವಿರುತ್ತವೆ. ಹಾಗೆಯೇ ಮುಖ್ಯ ಮುಖ್ಯವಾದ ಸ್ಥಳಗಳಲ್ಲಿ ಗುಪ್ತಚಾರರನ್ನು ಇಡದಿರುವ ಇಡದಿರುವ ಸಂದರ್ಶಿಸಲು ಬಹಳ ಕಷ್ಟಸಾಧ್ಯನಾದ, ಅಂದರೆ ಪ್ರಜೆಗಳಿಗೆ ಆಗಿಂದಾಗೆ ಸಂದರ್ಶಿಸಲು ಅವಕಾಶವಿತ್ತು, ಅವರ ಕಷ್ಟ ಸುಖಗಳನ್ನು ವಿಚಾರಿಸದೇ ಇರುವ, ಮನಸ್ಸನ್ನು ಸ್ವಾಧೀನದಲ್ಲಿ ಇಟ್ಟುಕೊಳ್ಳದಿರುವ ಆಶಾಪರನಾಗಿರುವ ರಾಜನಿಂದ ಪ್ರಜೆಗಳು ದೂರವಿರುತ್ತಾರೆ. ಏನ ರಕ್ಷಂತಿ ವಿಷಯಂ ಏನ ರಕ್ಷಂತಿ ವಿಷಯಮಸ್ವಾಧೀನ ನರಾಧಿಪಾಹ ತೇನ ವೃದ್ಧ್ಯಾ ಪ್ರಕಾಶಂತೆ ಗಿರಯ ಸಾಗರೇ ಯಥಾ. ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳದೆ ಕಾಮವಶರಾಗಿ ಯಾವ ರಾಜರು ತಮ್ಮ ದೇಶವನ್ನು ರಕ್ಷಿಸುವುದಿಲ್ಲವೋ ಅವರು ಸಮುದ್ರದಲ್ಲಿ ಮುಳುಗಿ ಹೋದ ಪರ್ವತಗಳಂತೆ ಸಂಪತ್ ಸಮೃದ್ಧಿಯಿಂದ ಪ್ರಕಾಶ ಸಂಪತ್ ಸಮೃದ್ಧಿಯಿಂದ ಪ್ರಕಾಶಿಸುವುದಿಲ್ಲ. ಜಿತೇಂದ್ರಿಯರಾದ ದೇವ ಗಂಧರ್ವ ದಾನವರೊಡನೆ ದ್ವೇಷವನ್ನು ಕಟ್ಟಿಕೊಂಡಿರುವ, ಸರಿಯಾದ ಸ್ಥಳಗಳಲ್ಲಿ ಬೇಹುಗಾರರನ್ನು ನಿಯಮಿಸದಿರುವ ಚಪಲ ಚಿತ್ತನಾದ ನೀನು ರಾಜನೆಂತಾಗುವೆ?
ನೀನಾದರೂ ಬಾಲಕನಂತೆ ವಿವೇಕ ಶೂನ್ಯನು, ಬುದ್ಧಿಹೀನನು, ಅವಶ್ಯವಾಗಿ ತಿಳಿದಿರಬೇಕೋ ಅದೇ ನಿನಗೆ ತಿಳಿಯದಾಗಿದೆ. ಹೀಗಿರುವಾಗ ನೀನು ಹೇಗೆ ರಾಜನಾಗಿ ಉಳಿಯುವೆ? ಯೇಷಾಂ ಚಾರಾಶ್ಚ ಕೋಶಶ್ಚ ನಯಶ್ಚ ಜಯತಾಂಬರ ಅಸ್ವಾಧೀನ ನರೇಂದ್ರಾಣಾಂ ಪ್ರಾಕೃತೈಸ್ತೆ ಜನೈಃ ಸಮಾಹ. ಯಾವ ರಾಜರಿಗೆ ಗೂಢಚಾರರು ಅಧೀನರಾಗಿ ಇರುವುದಿಲ್ಲವೋ, ಹೊಸವು ಸ್ವಾಧೀನವಾಗಿರುವುದಿಲ್ಲವೋ, ರಾಜನೀತಿಯು ತಿಳಿದಿರುವುದಿಲ್ಲವೋ ಅಂತಹ ರಾಜರು ಮೂಢ ಜನರಿಗೆ ಸಮಾನರಾದವರಾಗುತ್ತಾರೆ. ಯತ್ ಯಸ್ಮಾತ್ ಪಶ್ಯಂತಿ ದೂರಸ್ಥ ಸರ್ವಾನ್ ಸರ್ವಾನ್ ಅನರ್ಥನ್ ನರಾಧಿಪಃ ನರಾಧಿಪಾಃ ಚಾರೇಣ ತಸ್ಮಾದುಚ್ಯಂತೆ ರಾಸ್ಮಾದುಚ್ಯಂತೆ ರಾಜಾನೋ ದೀರ್ಘಚಕ್ಷುಷಃ. ರಾಜರು ಬಹಳ ದೂರದಲ್ಲಿರುವ ತಮ್ಮ ರಾಜ್ಯಕ್ಕೆ ಸಂಬಂಧಿಸಿದ ಸಕಲ ವಿಷಯಗಳನ್ನು ಗೂಢಚಾರರ ಮೂಲಕವಾಗಿ ನೋಡುತ್ತಿರುವುದರಿಂದಲೇ ಅವರು ದೀರ್ಘಚಕ್ಷುಷಃ ಅಂದರೆ ದೂರಗಣ್ಣಿನವರು ಅಥವಾ ದೂರದರ್ಶಿಗಳು ಎಂಬ ಅನ್ವರ್ಥ ನಾಮವನ್ನು ಪಡೆದಿರುತ್ತಾರೆ. ನೀನು ಗೂಢಚಾರರನ್ನೇ ಇಟ್ಟುಕೊಂಡಿಲ್ಲವೆಂದು ನಾನು ಭಾವಿಸುತ್ತೇನೆ. ಮೂಢರಾದ ಮಂತ್ರಿಗಳಿಂದ ಕೂಡಿರುವೆ. ಈ ಕಾರಣದಿಂದಲೇ ನೀನು ನಮ್ಮ ಜನರಿರುವ ಜನಸ್ಥಾನವು ನಾಶವಾದ ವಿಷಯವನ್ನೇ ತಿಳಿದಿಲ್ಲ. ಭಯಂಕರ ಕರ್ಮಿಗಳಾದ ಹದಿನಾಲ್ಕು ಸಾವಿರ ರಾಕ್ಷಸರು ಖರ ದೂಷಣರು ರಾಮನೊಬ್ಬನಿಂದಲೇ ಹತರಾದರು. ರಾಕ್ಷಸರ ಉಪಟಳವನ್ನು ತಪ್ಪಿಸುವುದಾಗಿ ಋಷಿಗಳಿಗೆ ಅಭಯದಾನವನ್ನು ಮಾಡಿದ್ದನು. ಅದರಂತೆಯೇ ಈಗ ದಂಡಕಾರಣ್ಯಗಳು ರಾಕ್ಷಸರ ಉಪಟಳವಿಲ್ಲದೆ ಕ್ಷೇಮವಾಗಿವೆ. ಆಯಾಸವಿಲ್ಲದೆ ಕಾರ್ಯ ಮಾಡುವ ರಾಮನು ನಮ್ಮದಾಗಿದ್ದ ಜನಸ್ಥಾನವನ್ನು ಸಂಪೂರ್ಣವಾಗಿ ವಿನಾಶಗೊಳಿಸಿದ್ದಾನೆ. ರಾವಣ, ನೀನಾದರೋ ಲುಬ್ಧನು ನೀನಾದರೋ ಲುಬ್ಧನು ಪ್ರಮತ್ತನು ಪರಾಧೀನನು ಆಗಿರುವೆ. ಈ ಕಾರಣದಿಂದಲೇ ನಿನ್ನ ರಾಜ್ಯದಲ್ಲಿಯೇ ಉಂಟಾಗಿರುವ ಮಹಾಭಯದ ವಿಷಯವನ್ನು ನೀನು ತಿಳಿದಿಲ್ಲ. ತೀಕ್ಷ್ಣಮಲ್ಪ ಪ್ರದಾತಾರಂ ಪ್ರಮತ್ತಂ ಗರ್ವಿತಂ ಶಠಂ ವ್ಯಸನೆ ಸರ್ವಭೂತಾನಿ ನಾಭಿಧಾವಂತೆ ಪಾರ್ಥಿವಂ. ಸೇವಕರಿಗೆ ಅತ್ಯಲ್ಪವಾದ ವೇತನವನ್ನು ಕೊಡುವವನನ್ನು, ಪ್ರಮತ್ತನನ್ನು, ಗರ್ವಿಷ್ಠನನ್ನು ವ್ಯಸನ ಕಾಲದಲ್ಲಿ ರಕ್ಷಿಸಲು ಅಮಾತ್ಯರಾಗಲಿ ಭೃತ್ಯರಾಗಲಿ ಮುಂದೆ ಬರುವುದಿಲ್ಲ. ಅತಿಮಾನಿನಮ ಅತಿಮಾನಿನ ಮಗ್ರಾಕ್ಷ್ಯಮಾತ್ಮ ಸಂಭಾವಿತಂ ನರಂ ಕ್ರೋಧನಂ ವ್ಯಸಂತೆ ಹಂತಿ ಮಹೀಪತಿಂ. ಅತಿ ಮಾನಿಷ್ಠನು, ಸಾಧು ಸಮ್ಮತನಲ್ಲದವನು, ಆತ್ಮ ಪ್ರತಿಷ್ಠೆ ಇರುವವನು, ಕೋಪಿಷ್ಠನು ಆಗಿರುವ ರಾಜನನ್ನು ಕಷ್ಟವು ಸಂಭವಿಸಿದಾಗ ಸ್ವಜನರೇ ಸಂಹಾರ ಮಾಡುತ್ತಾರೆ. ನಾನು ತಿಷ್ಠತಿ ಕಾರ್ಯಾಣಿ ಭಯೇಶು ನ ಬಿಭೇಶ್ ಬಿಭೇತಿ ಚ ಕ್ಷಿಪ್ರಂ ರಾಜ್ಯಾಚ್ಯುತೋ ದೀನ ಸ್ತಣೈ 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 ಸ್ತಣೈಸ್ತುಲ್ಯೋ ಭವಿಷ್ಯತಿ. ಮಾಡಬೇಕಾದ ಕಾರ್ಯಗಳನ್ನು ಸಮಯವರಿತು ಯಾವನು ಮಾಡುವುದಿಲ್ಲವೋ, ಭಯವು ಹತ್ತಿರ ಬಂದಿರುವಾಗಲೂ ಯಾವನು ಭಯಪಡದೇ ಇರುವನೋ ಮತ್ತು ಆ ಭಯವನ್ನು ಹೋಗಲಾಡಿಸಲು ಸರಿಯಾದ ಕಾರ್ಯಕ್ರಮವನ್ನು ಕೈಗೊಳ್ಳುವುದಿಲ್ಲವೋ ಅಂತಹ ರಾಜನು ಬಹಳ ಬೇಗ ಬೇಗ ರಾಜ್ಯದಿಂದ ಚ್ಯುತನಾಗಿ ದೀನನು ತೃಣಪ್ರಾಯನೂ ಆಗುವನು. ಶುಷ್ಯೈ ಶುಷ್ಯೈ ಕಾಷ್ಟೈರ್ಭವೇತ್ ಕಾರ್ಯಂ ಲೋಷ್ಯೈರಪಿ ಚ ಪಾಂಸುಭಿಃ ನತು ಸ್ಥಾನಾತ್ ಪರಿಭ್ರಷ್ಟ್ಯೈ ಕಾರ್ಯಂ ಸ್ವಾದ್ಯ ಸ್ವ ಕಾರ್ಯಂ ಸ್ಯಾಧ್ವ ಸುಧಾಧಿಪೈಹಿ. ಒಣಗಿದ ಕಟ್ಟಿಗೆ ಮಣ್ಣು ಹೆಂಟೆಗಳಿಂದಲೂ ಪ್ರಯೋಜನವಾಗುತ್ತದೆ, ಕಟ್ಟಕಡೆಗೆ ಧೂಳಿನಿಂದಲೂ ಉಪಯೋಗವಾಗುತ್ತದೆ. ಕಟ್ಟಿಗೆ, ಮಣ್ಣು, ಹೆಂಟೆ, ಧೂಳುಗಳು ಸಮಯದಲ್ಲಿ ಕೆಲಸಕ್ಕೆ ಬರುತ್ತವೆ. ಆದರೆ ಸ್ಥಾನಭ್ರಷ್ಟರಾದ ರಾಜರಿಂದ ಯಾವುದೊಂದು ಸಣ್ಣ ಕೆಲಸವೂ ಆಗುವುದಿಲ್ಲ. ಅವರು ಯಾವ ಕೆಲಸಕ್ಕೂ ಬಾರದವರಾಗುತ್ತಾರೆ. ಉಪಭುಕ್ತಂ ಬಾರದವರಾಗುತ್ತಾರೆ. ಉಪಭುಕ್ತಂ ಯಥಾವಾಸ ಸ್ರಜೋ ವಾ ಮೃದಿತಾ ಯಥಾ ಏವಂ ರಾಜ್ಯಾತ್ ಪರಿಭ್ರ ಪರಿಭ್ರಷ್ಟಃ ಸಮರ್ಥೋಪಿ ನಿರರ್ಥಕಃ. ಉಟ್ಟು ಬಿಚ್ಚಿದ ಬಟ್ಟೆಯು ಯಾವ ರೀತಿಯಲ್ಲಿ ಬೆಲೆಯಿಲ್ಲದ್ದಾಗುವುದೋ, ಬಾಡಿ ಹೋದ ಹೂವಿನ ಮಾಲೆಯು ಯಾವ ರೀತಿಯಲ್ಲಿ ಉಪಯೋಗದಲ್ಲಿ ರಾಜ್ಯ ಭ್ರಷ್ಟನಾದ ರಾಜನು ಸಮರ್ಥನೆ ಆಗಿದ್ದರೂ ಕೆಲಸಕ್ಕೆ ಬಾರದವನಾಗುತ್ತಾನೆ. ಅಪ್ರಮತ್ತಶ್ಚಯೋ ರಾಜ ಸರ್ವಜ್ಞೋ ವಿಜಿತೇಂದ್ರಿಯ ಕೃತಜ್ಞೋ ಧರ್ಮಶೀಲಶ್ಚ ಸರಾಜ ತಿಷ್ಠತೆ ಚಿರಂ. ಯಾವ ರಾಜನು ಜಾಗರೂಕನಾಗಿರುವನೋ, ರಾಜ್ಯದಲ್ಲಿನ ಎಲ್ಲ ವಿಷಯಗಳನ್ನು ಸಂಪೂರ್ಣವಾಗಿ ಪೂರ್ಣವಾಗಿ ತಿಳಿದಿರುವನೋ, ಜಿತೇಂದ್ರಿಯನಾಗಿರುವನೋ, ಮಾಡಿದ ಉಪಕಾರವನ್ನು ಸ್ಮರಿಸುವನೋ, ಧರ್ಮಶೀಲನೋ, ಅಂತಹ ರಾಜನು ಬಹಳ ಕಾಲ ರಾಜ್ಯವಾಳುತ್ತಾನೆ. ನಯನಾಭ್ಯಾಂ ಪ್ರಸುಪ್ತೋಪಿ ಜಾಗರ್ತಿ ನಯಚಕ್ಷುಷ ವ್ಯಕ್ತಕ್ರೋಧ ಪ್ರಸಾದಶ್ಚ ನ ಸರಾಜ ಪೂಜ್ಯತೆ ಜನೈಹಿ. ಯಾಹಿ ಯಾವ ರಾಜನು ಕಣ್ಣುಗಳನ್ನು ಮುಚ್ಚಿಕೊಂಡು ನಿದ್ರೆ ಮಾಡುತ್ತಿದ್ದರೂ ರಾಜನೀತಿ ಎಂಬ ಕಣ್ಣುಗಳ ಮೂಲಕವಾಗಿ ಸರ್ವಕಾಲದಲ್ಲಿಯೂ ಜಾಗರೂಕನಾಗಿಯೇ ಇರುವನು. ಕ್ರೋಧವನ್ನು ದಂಡದ ಮೂಲಕವೂ ಪ್ರಸನ್ನತೆಯನ್ನು ದಾನದ ಮೂಲಕವೂ ವ್ಯಕ್ತಪಡಿಸುವನು. ಅಂತಹ ರಾಜನನ್ನು ಎಲ್ಲ ಜನರು ಗೌರವಿಸುತ್ತಾರೆ. ಅಣ್ಣ ಆದ ನೀನು ಈ ಎಲ್ಲ ರಾಜಗುಣಗಳಿಂದಲೂ ಬಿಡಲ್ಪಟ್ಟಿರುವೆ. ಗೂಢಚಾರರ ಮೂಲಕವಾಗಿ ನಿನ್ನ ದೇಶದಲ್ಲಿಯೇ ರಾಕ್ಷಸರ ಮಹಾ ಸಂಹಾರ ಕಾರ್ಯವು ನಡೆದು ಹೋಗಿದೆ ಎಂಬುದನ್ನು ನೀನು ತಿಳಿದುಕೊಂಡಿಲ್ಲ. ರಾವಣೇಶ್ವರ, ನೀನು ಇತರರನ್ನು ಕಾರಣವಿಲ್ಲದೆ ಅವಮಾನಗೊಳಿಸಿರುವೆ. ಯಾವಾಗಲೂ ವಿಷಯ ಸುಖಗಳಲ್ಲಿಯೇ ಮುಳುಗಿರುವೆಯೇ ಮುಳುಗಿರುವೆ. ದೇಶದ ಹಿತಕ್ಕಾಗಿ ಯಾವ ಸಮಯದಲ್ಲಿ ಏನು ಮಾಡಬೇಕೆಂಬುದು ನಿನಗೆ ತಿಳಿಯದು. ದಿನವನ್ನು ಭಾಗ ಮಾಡಿಕೊಂಡು ಯಾವ ಸಮಯದಲ್ಲಿ ಏನು ಮಾಡಬೇಕೆಂಬುದನ್ನು ನೀನು ತಿಳಿಯದವನಾಗಿರುವೆ. ಗುಣವು ಯಾವುದು, ದೋಷವು ಯಾವುದು ಎಂಬುದನ್ನು ನಿರ್ಧರಿಸಲು ಕೂಡ ನಿನಗೆ ಸರಿಯಾದ ಬುದ್ಧಿಯಿಲ್ಲ. ಈ ಕಾರಣಗಳಿಂದ ನೀನು ಈ ನಿನ್ನ ರಾಜ್ಯವನ್ನು ಬಹಳ ಬೇಗ ಕಷ್ಟಕ್ಕೊಳಪಡಿಸುವೆ ಮತ್ತು ನೀನು ವಿಪತ್ತಿಗೊಳಗಾಗುವೆ. ಐಶ್ವರ್ಯದಿಂದಲೂ ದರ್ಪದಿಂದಲೂ ಬಲದಿಂದಲೂ ಕೂಡಿದ್ದ ರಾಕ್ಷಸೇಶ್ವರನು ತಂಗಿಯಾದ ಶೂರ್ಪಣಖೆಯು ಮಾಡಿದ ದೋಷಾರೋಪಣೆಗಳನ್ನು ಕೇಳಿ ಬುದ್ಧಿಯಿಂದ ಚೆನ್ನಾಗಿ ವಿಮರ್ಶಿಸಿ ಮುಂದೇನು ಮಾಡಬೇಕು ಎಂಬುದರ ಬಗೆಗೆ ಬಹಳ ಹೊತ್ತು ಚಿಂತಿಸುತ್ತಾ ಕುಳಿತಿದ್ದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅರಣ್ಯಕಾಂಡದಲ್ಲಿ ಮೂವತ್ತ ಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ತೆ.